ಇನ್ನು ಕಳೆದ 2 ವರ್ಷಗಳಿಂದ ರಾಜ್ಯವನ್ನ ನರಪೀಡಕ ಸರ್ಕಾರ ಆಳ್ವಿಕೆ ನಡೆಸುತ್ತಿದೆ. ಸರ್ಕಾರ 7 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡುತ್ತೇವೆ ಎಂದು ಸುಳ್ಳು ಹೇಳಿ 12 ಕೋಟಿ ಉದ್ಯೋಗವನ್ನ ತೆಗೆದಿದೆ. ಶಿಕ್ಷಣ ಪೂರೈಸಿದ ಯುವಕರಿಗೆ ಪಕೋಡ ಮಾಡಲು ಹೋಗಿ ಎಂದು ಹೇಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಜೀವನದಲ್ಲಿ ನಾನು ನೋಡಿರಲಿಲ್ಲ ಎಂದು ರಾಜ್ಯ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಹೇಳಿದ್ದಾರೆ.
ಅಂಕೋಲಾದಲ್ಲಿ ಸಿದ್ದರಾಮಯ್ಯ ಸೋಮವಾರ ಪಟ್ಟಣದ ನಾಡವರ ಸಭಾಭವನದಲ್ಲಿ ಸಭೆ ನಡೆಸಿ ಮನವಿ ಆಲಿಸಿದರು. ಸಿದ್ದರಾಮಯ್ಯ ಭಾವನಾತ್ಮಕ ಸನ್ನಿವೇಶಗಳನ್ನ ಸೃಷ್ಟಿಸಿ ಮತವನ್ನ ತೆಗೆದುಕೊಂಡು ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಇನ್ನು ಕೆಲವೇ ದಿನಗಳಲ್ಲಿ ತೊಲಗಲಿದೆ. ಮುಂದೆ ನಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ನಾನು ಕೇವಲ ನೆರೆ ಪೀಡಿತ ಪ್ರದೇಶಗಳನ್ನ ವೀಕ್ಷಣೆ ನಡೆಸಲು ಬಂದಿದ್ದೇನೆ. ಸಂತ್ರಸ್ತರ ಪರವಾಗಿ ಅಧಿವೇಶನದಲ್ಲಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳುತ್ತೇನೆ. ಅಲ್ಲಿಯ ವಾಸ್ತವ ಚಿತ್ರಣಗಳನ್ನ ಅಧಿವೇಶನದಲ್ಲಿ ತೆರೆದಿಡುತ್ತೇನೆ. ನೂತನ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಬಿಜೆಪಿ ಸರ್ಕಾರ ಕೇವಲ ಘೋಷಣೆಯೊಂದಿಗೆ ಮಾಡುತ್ತದೆ. ಸರ್ಕಾರದ ಕುರಿತು ನರಪೀಡಕ ಸರ್ಕಾರ ಎನ್ನುವ ಬಿರುದಿನೊಂದಿಗೆ ಪುಸ್ತಕವನ್ನ ಹೊರತರುತ್ತೇನೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದ್ದು ತಿಳಿದಿದೆ. ಈ ಕುರಿತಾದ ಸಮಗ್ರ ಮಾಹಿತಿಯನ್ನ ಅಧಿಕಾರಿಗಳಿಂದ ಪಡೆದು ಸರ್ಕಾರಕ್ಕೆ ನೀಡುತ್ತೇನೆ. ಅಧಿಕಾರಿಗಳಿಗೆ ಜನರ ಸಂಕಷ್ಟ ತಿಳಿದಿಲ್ಲ. ಅವರು ಸರಿಯಾದ ಮಾಹಿತಿಯನ್ನ ನೀಡುವುದಿಲ್ಲ. ಸರ್ಕಾರದ ಪರವಾಗಿ ನಿಂತು ಕಾಟಾಚಾರಕ್ಕೆ ಎಂಬಂತೆ ಮಾಹಿತಿ ನೀಡುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ ಆರ್ವಿ ದೇಶಪಾಂಡೆ, ಮಾಜಿ ಶಾಸಕ ಸತೀಶ್ ಸೈಲ್, ಮಂಕಾಳ್ ವೈದ್ಯ, ಪ್ರಶಾಂತ್ ದೇಶಪಾಂಡೆ, ಪಾಂಡುರಂಗ್ ಗೌಡ, ಭೀಮಣ್ಣ ನಾಯ್ಕ್, ಸಾಯಿ ಗಾಂವ್ಕರ್, ಸುಜಾತ ಗಾಂವ್ಕರ್ ಮುಂತಾದವರು ಉಪಸ್ಥಿತರಿದ್ದರು.